ಯೋ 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 ಯೋ.
ಶಿವಮೊಗ್ಗದ ದಕ್ಷಿಣ ಶ್ರೀ ಮಾಯಾಪುರಧಾಮ ಇಸ್ಕಾನ್ ದೇವಾಲಯದಲ್ಲಿ ಸಂಭ್ರಮದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ ಆಗಸ್ಟ್ 26ರ ಸೋಮವಾರದಂದು ನಡೆಯಲಿರುವ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ. ಜನ್ಮಾಷ್ಟಮಿಯ ವಿಶೇಷ ಕಾರ್ಯಕ್ರಮಗಳು: ಹರಿನಾಮ ಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವದ ಆರತಿ, ತೊಟ್ಟಿಲೋತ್ಸವ ಕಾರ್ಯಕ್ರಮಗಳು ನಡೆಯಲಿವೆ. ಕಾರ್ಯಕ್ರಮದ ನಂತರ ಸರ್ವರಿಗೂ ಮಹಾಪ್ರಸಾದವನ್ನು ವಿತರಣೆ ಮಾಡಲಾಗುತ್ತದೆ. ಸಮಯ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ. ಬನ್ನಿ, ಶ್ರೀ ಭಗವಾನ್ ಶ್ರೀ ಕೃಷ್ಣನ ದರ್ಶನ ಪಡೆದು ಪುನೀತರಾಗೋಣ. ಸ್ಥಳ: ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, BH ರಸ್ತೆ, ಬಿದಿರೆ, ಶಿವಮೊಗ್ಗ.
ಅವು ಗ್ಲಾಸ್ಗಳು ಹೋಗ್ತಾರದು ಈಗ.
ಎಲ್ಲಿ ಹೋಗ್ಯಾನೆ? ನಮ್ಮವ್ರು ಇದಾರೇನೋ.
ಅಣ್ಣ, ಅದಕ್ಕೆ ಒಂದು ಕೊಡಪ್ಪ ಎರಡು ಕೊಡಪ್ಪ ಅಂದ್ರೆ ನಂಚು ಬೈತು. ಲಕ್ಷಾಂತರ ರೂಪಾಯಿ ಮಾಲ್ ಹೋಗತ್ತಲ್ರಿ.
ಲಕ್ಷಾಂತರ, ಸುಮಾರು 5-6 ಲಕ್ಷ ರೂಪಾಯಿ ಮೇಲೆ.
ಅದೇ ನಾಡಿದ್ದು ಅದೇ ಲಕ್ಷಾಂತರ ಅಂತ.
ಫೋನ್ ಮಾಡ್ಯಾರ.